Hi friends, welcome back to my YouTube channel Aadhya vlogs in Kannada. So ಇವತ್ತು ನನ್ನ ಮನೆಯಲ್ಲೇ ಒಂದು ಟ್ಯಾನ್ನ ಅಥವಾ ಡೆಡ್ ಸ್ಕಿನ್ನ ಯಾವ ರೀತಿ ರಿಮೂವ್ ಮಾಡ್ಕೊಬೋದು, ನಮ್ಮ ಫೇಸಲ್ಲಿರುವಂತಹ ಟ್ಯಾನ್ ಆಗಿರ್ಬೋದು, ಡೆಡ್ ಸ್ಕಿನ್ ಆಗಿರ್ಬೋದು, ಇದನ್ನು ಯಾವ ರೀತಿ ರಿಮೂವ್ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ನಾನು ಈ ವಿಡಿಯೋದಲ್ಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಎರಡು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ. ಟ್ಯಾನ್ನ ಯಾವ ರೀತಿ ನಾವು ಮನೆಯಲ್ಲೇ ರಿಮೂವ್ ಮಾಡ್ಕೊಬೋದು ಪಾರ್ಲರ್ಗೆ ಹೋಗದೆ ಅನ್ನೋದ್ರ ವಿಚಾರದ ಬಗ್ಗೆ ಸ್ವಲ್ಪ ತಿಳಿಸ್ಕೊಟ್ಟಿದ್ದೀನಿ. ಬಟ್ ಕೆಲವ್ರಿಗೆ ಅರ್ಥ ಆಗಿದೆ, ಕೆಲವ್ರಿಗೆ ಅರ್ಥ ಆಗಿಲ್ಲ. ಸೊ ಅದಕ್ಕೆ ಇವತ್ತು ನಾನು ಲೈವ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಫೇಸ್ ಪ್ಯಾಕ್ನ ಸಾರಿ ಆ ಟ್ಯಾನ್ ರಿಮೂವ್ ಫೇಸ್ ಪ್ಯಾಕ್ನ ಯಾವ ರೀತಿ ಮಾಡ್ಕೊಬೇಕು ಮತ್ತು ಈ ಪ್ಯಾಕ್ನ ಯಾವ ರೀತಿ ಅಪ್ಲೈ ಮಾಡಿಕೊಂಡು ಯಾವ ರೀತಿ ರಿಮೂವ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಇದರಲ್ಲಿ ಏನಾದರೂ ಉಪಯುಕ್ತ ಮಾಹಿತಿ ಸಿಗ್ತಾ ಇದೆ ಅನ್ನೋದಾದರೆ ಒಂದು ಲೈಕ್ ಮಾಡಿ, ಇನ್ನೊಂದು ಸಬ್ಸ್ಕ್ರೈಬ್ ಮಾಡಿ. ಸೊ ಫಸ್ಟಿಗೆ ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳೋದಕ್ಕೆ ನಾವು ತಣ್ಣೀರಿಂದ ನೀಟಾಗಿ ಫೇಸ್ನ ವಾಶ್ ಮಾಡ್ಕೊಬೇಕಾಗತ್ತೆ. ಸೊ ತಣ್ಣೀರಿಂದ ಫೇಸ್ನ ವಾಶ್ ಮಾಡ್ಕೊಂಡಾದಮೇಲೆ ನಾವು ಈ ಫೇಸ್ ಪ್ಯಾಕ್ನ ಅಥವಾ ಟ್ಯಾನ್ ರಿಮೂವ್ ಪ್ಯಾಕ್ನ ಫೇಸ್ಗೆ ಅಪ್ಲೈ ಮಾಡ್ಕೊಬೇಕಾಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಕೆಲವೊಂದು ಇಂಗ್ರೀಡಿಯೆಂಟ್ಸ್ ನಮಗೆ ಸ್ಕ್ರಬ್ಬಿಂಗ್ ಆಗಿ ಕೆಲಸ ಮಾಡುತ್ತೆ. ಸೊ ಸ್ಕ್ರಬ್ಬಿಂಗ್ ಆಗಿ ಕೆಲಸ ಮಾಡೋದನ್ನು ನಾವು ಸ್ಕ್ರಬ್ ಮಾಡ್ಕೊಳೋದಕ್ಕೆ ಮಾತ್ರ ಯೂಸ್ ಮಾಡ್ಕೊಬೇಕು. ಸೊ ಸ್ಕ್ರಬ್ಬಿಂಗ್ ಅಂದರೆ ಏನು ಅಂತ ನಾವು ನೋಡೋದಾದರೆ, ಡೆಡ್ ಸ್ಕಿನ್ ಅಂದರೆ ಚರ್ಮದಲ್ಲಿ ಸತ್ತು ಹೋಗಿರುವಂತಹ ಚರ್ಮದ ಕಣಗಳನ್ನ ನಾವು ತೆಗೆದು ಹಾಕೋದಕ್ಕೆ ಡೆಡ್ ಸ್ಕಿನ್ ಅಂತ, ಡೆಡ್ ಸ್ಕಿನ್ ರಿಮೂವ್ ಅಂತ ನಾವು ಹೇಳ್ತೀವಿ. ಸೊ ಈ ಡೆಡ್ ಸ್ಕಿನ್ನ ನಮ್ಮ ಮನೆಯಲ್ಲಿ ಸಿಗುವಂತಹ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ನಮಗೆ ರಿಮೂವ್ ಮಾಡುತ್ತೆ ಅಂತ ನೋಡೋದಾದರೆ, ಅದರಲ್ಲಿ ಕೆಲವೊಂದು ಇಂಗ್ರೀಡಿಯೆಂಟ್ಸು ನಮಗೆ ಡೆಡ್ ಸ್ಕಿನ್ನ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಇನ್ನು ಕೆಲವೊಂದು ಇಂಗ್ರೀಡಿಯೆಂಟ್ಸ್ ನಮಗೆ ಮಾಯ್ಶ್ಚರೈಸಿಂಗ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಇನ್ನು ಕೆಲವೊಂದು ಇಂಗ್ರೀಡಿಯೆಂಟ್ಸು ನಮಗೆ ಸ್ಕಿನ್ನ ವೈಟ್ನಿಂಗ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅದರಲ್ಲಿ ಯಾವ ಇಂಗ್ರೀಡಿಯೆಂಟ್ಸ್ ನಮಗೆ ಸ್ಕ್ರಬ್ಬಿಂಗ್ ಆಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ನಾವು ಫಸ್ಟು ತಿಳ್ಕೊಬೇಕಾಗುತ್ತೆ. ಸೊ ಈ ಫೇಸ್ ಟ್ಯಾನ್ ರಿಮೂವ್ ಫೇಸ್ ಪ್ಯಾಕ್ನ ನಾವು ಮನೆಯಲ್ಲೇ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು, ಸೊ ಈ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನಾವು ಯಾವ ರೀತಿ ಯಾವ ರೀತಿ ಒಂದು ಫೇಸ್ ಟ್ಯಾನ್ ರಿಮೂವ್ ಪ್ಯಾಕ್ ಆಗಿ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ನೋಡೋಣ. ಫಸ್ಟಿಗೆ ನಾವು ಇದಕ್ಕೆ ಬೇಕಾಗಿರೋಂತಹ ಇಂಗ್ರೀಡಿಯೆಂಟ್ಸ್ ಏನು, ಈ ಫೇಸ್ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡ್ಕೊಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ಫಸ್ಟಿಗೆ ನಾವು ತಣ್ಣೀರಿಂದ ಮುಖನ ವಾಶ್ ಮಾಡ್ಕೊಬೇಕು, ಅನಂತರ ಈ ಫೇಸ್ ಪ್ಯಾಕ್ನ ಫೇಸ್ಗೆ ಅಪ್ಲೈ ಮಾಡ್ಕೊಬೇಕು. ಸೊ ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಏನು, ಇದನ್ನ ಯಾವ ರೀತಿ ಫೇಸ್ ಪ್ಯಾಕಾಗಿ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ಇವಾಗ ತಿಳಿಸ್ಕೊಡ್ತೀನಿ. ಸೊ ನೋಡೋಣ.
ಈ ಫೇಸ್ ಪ್ಯಾಕ್ಗೆ ಮೊದಲಿಗೆ ನಮಗೆ ಅಕ್ಕಿ ಬೇಕಾಗುತ್ತೆ, ಅದೇ ರೀತಿ ಕೆಂಪು ಬೇಳೆ ಬೇಕಾಗುತ್ತೆ, ಮುಲ್ತಾನಿ ಮಟ್ಟಿ ಬೇಕಾಗುತ್ತೆ, ಮತ್ತು ಅದೇ ರೀತಿ ಕಾಫಿ ಪೌಡರ್ ಬೇಕಾಗುತ್ತೆ, ಸ್ವಲ್ಪ ಇದಕ್ಕೆ ಅರ್ಶಿಣದ ಪುಡಿನೂ ಸಹ ಬೇಕಾಗುತ್ತೆ. ಅದೇ ರೀತಿ ಕಡಲೆ ಹಿಟ್ಟು ಈ ಫೇಸ್ ಪ್ಯಾಕ್ಗೆ ಬೇಕು. ಅನಂತರ ಇದಕ್ಕೆ ಮೊಸರು ಮತ್ತು ಸ್ವಲ್ಪ ಅಲೋವೆರಾ ಜೆಲ್ಲು ಬೇಕಾಗುತ್ತೆ. ನಾವು ಮೊದಲಿಗೆ ಒಂದು ಕಪ್ನಷ್ಟು ಅಕ್ಕಿ ಮತ್ತು ಒಂದು ಕಪ್ನಷ್ಟು ಬೇಳೆನ ಮಿಕ್ಸಿಯಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬೇಕು. ಆನಂತರ ಈ ಗ್ರೈಂಡ್ ಮಾಡ್ಕೊಂಡ ಪೌಡ್ರಿಗೆ ಕಾಫಿ ಪೌಡ್ರು, ಕಡಲೆ ಹಿಟ್ಟು, ಅರಿಶಿನ ಮತ್ತು ಮುಲ್ತಾನಿ ಮಟ್ಟಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬೌಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು. ತ್ರೀ ಮಂತ್ಸ್ವರೆಗೂ ಇದನ್ನು ಇಟ್ಕೊಬೋದು. ಬೇಕಾದಾಗ ಇದನ್ನು ಮಿಕ್ಸ್ ಮಾಡ್ಕೊಬೋದು. ಎರಡು ಸ್ಪೂನ್ನಷ್ಟು ಈ ಇದನ್ನು ಹಾಕ್ಕೊಂಡು ಸ್ವಲ್ಪ ಮೊಸರು ಮತ್ತು ಅಲೋವೆರಾ ಜೆಲ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊ.
ಸೊ ನೋಡಿ, ನಾನು ಇವಾಗ ತಣ್ಣೀರಿಂದ ನೀಟಾಗಿ ಫೇಸ್ನ ವಾಶ್ ಮಾಡ್ಕೊಂಬಂದಿದ್ದೀನಿ. ಸೊ ಈ ರೀತಿ ವಾಶ್ ಮಾಡ್ಕೊಂಡಂಥ ಫೇಸ್ಗೆ ನಾವು ಇವಾಗ ನೀಟಾಗಿ ನಾವು ಪ್ರಿಪೇರ್ ಮಾಡಿಟ್ಕೊಂಡಿರುವಂತಹ ಟ್ಯಾನ್ ರಿಮೂವ್ ಪ್ಯಾಕ್ನ ನೀಟಾಗಿ ನಾವು ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಬೇಕು. ಸೊ ನೋಡಿ, ನಾನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಡೈರೆಕ್ಟಾಗಿ ನಾವು ಅಪ್ಲೈ ಮಾಡ್ಕೊಬೇಕು. ಮೇಲ್ಭಾಗದಿಂದ ಕೆಳಭಾಗದವರೆಗೂ ಈ ರೀತಿ ಅಪ್ಲೈ ಮಾಡ್ಕೊಬೇಕು. ಮೇಲಿಂದ ಕೆಳಭಾಗದವರೆಗೂ ಈ ರೀತಿ ಮೇಲಿಂದನೇ ಅಪ್ಲೈ ಮಾಡ್ತಾ ಬರಬೇಕು. ಸೊ ನೋಡಿ, ಈ ರೀತಿ ಅಪ್ಲೈ ಮಾಡಬೇಕು. ಹಣೆಯಲ್ಲಿ ಮಾತ್ರ ಈಗಿಂದ ಈ ಕಡೆ ಡೈರೆಕ್ಷನ್ ಈ ರೀತಿ ತಗೊಬೇಕು, ಮತ್ತು ಈ ಕಡೆಯಿಂದ ಈ ರೀತಿ ಡೈರೆಕ್ಷನಲ್ಲಿ ತಗೊಬೇಕು. ಸೊ ನೋಡಿ, ಕಣ್ಣಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಫೇಸ್ ಪ್ಯಾಕ್ ಆದರೂ ಸರಿ ಕಣ್ಣಿಗೆ ಅಪ್ಲೈ ಮಾಡಬಾರ್ದು. ಸೊ ನೋಡಿ, ಮೂಗು ಅಷ್ಟೇ ಮೇಲ್ಭಾಗದಿಂದ ಕೆಳಭಾಗಕ್ಕೆ ಅಪ್ಲೈ ಮಾಡಬೇಕು. ಸೊ ಈ ರೀತಿ ಅಪ್ಲೈ ಮಾಡಿ. ನಂದು ಡ್ರೈ ಸ್ಕಿನ್ನು. ಸೊ ನಾನು ಫಿಫ್ಟೀನ್ ಮಿನಿಟ್ಸ್ ಬಿಡ್ತೀನಿ ಇದು ಡ್ರೈ ಆಗೋದಕ್ಕೆ. ಸೊ ಅಪ್ಲೈ ಮಾಡಿಕೊಂಡು ಫಿಫ್ಟೀನ್ ಮಿನಿಟ್ಸು ಬಿಡಬೇಕು. ನಾವು ಯಾಕೆ ಮೇಲಿಂದ ಕೆಳಗಡೆ ಭಾಗಕ್ಕೆ ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಬೇಕು ಅಂತ ಅಂದರೆ, ಡೆಡ್ ಸ್ಕಿನ್ನ ಮೇಲ್ ಅಂದರೆ ಸಾರಿ ಡೆಡ್ ಸ್ಕಿನ್ ಯಾವತ್ತೂ ಡೈರೆಕ್ಷನ್ ನೋಡ್ಕೊಬೇಕು. ಡೆಡ್ ಸ್ಕಿನ್ ಇದ್ದರೆ ಅದ್ರ ಮೇಲಿಂದ ನಾವು ಕೆಳಗಡೆ ಈ ರೀತಿ ಅಪ್ಲೈ ಮಾಡ್ಕೊತ ಬಂದಾಗ ನಾವು ನೆಕ್ಸ್ಟ್ ಸ್ಕ್ರಬ್ಬಿಂಗ್ ಮಾಡ್ತೀವಲ್ವ, ಆವಾಗ ಉಲ್ಟಾ ಸ್ಕ್ರಬ್ಬಿಂಗ್ ಮಾಡಿದವಾಗ ಡೆಡ್ ಸ್ಕಿನ್ನು ಈ ಫೇಸ್ ಪ್ಯಾಕ್ಗೆ ಅಂಟ್ಕೊಂಡಿರುತ್ತೆ. ಸೊ ಈ ರೀತಿ ಅಂಟ್ಕೊಂಡಿರುತ್ತೆ ಫೇಸ್ ಪ್ಯಾಕು ಮತ್ತು ಡೆಡ್ ಸ್ಕಿನ್. ಸೊ ನಾವು ಆಪೋಸಿಟ್ ಡೈರೆಕ್ಷನಲ್ಲಿ ರಿಮೂವ್ ಮಾಡಿದಾಗ ಅದು ನೀಟಾಗಿ ರಿಮೂವ್ ಆಗುತ್ತೆ. ಸೊ ಅದಕ್ಕೆ ಯಾವುದೇ ಫೇಸ್ ಪ್ಯಾಕ್ ಆದರೂ ಸರಿ ಮೇಲಿಂದ ಕೆಳಗೆ, ಮೇಲಿಂದ ಕೆಳಗೆ, ಮತ್ತು ಹಣೆ ಮೇಲೆ ಇದು ಸೆಂಟ್ರ್ ಪಾಯಿಂಟ್ ಮಾಡಿಕೊಂಡು ಇಲ್ಲಿಂದ ಈ ಕಡೆ ಮತ್ತು ಇಲ್ಲಿಂದ ಈ ಕಡೆ ಇದೇ ರೀತಿ ನಾವು ಫೇಸ್ ಪ್ಯಾಕ್ನ ಹಾಕೊಬೇಕು. ಮೂಗಿಗೂ ಅಷ್ಟೇನೆ ಮೇಲಿಂದ ಕೆಳಭಾಗ ಬರೋದೇ ಥರನೇ ನಾವು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಬೇಕು. ಸೊ ನಾನು ಫೇಸ್ ಪ್ಯಾಕ್ ಹಾಕೊಂಡೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಯಾವ ರೀತಿ ಫೇಸ್ ಪ್ಯಾಕ್ನ ನಾವು ಹಾಕ್ಕೊಬೇಕು ಅನ್ನೋದ್ರ ಬಗ್ಗೆ. ಸೊ ನೀವು ಇದೇ ರೀತಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳಿ. ಫಿಫ್ಟೀನ್ ಮಿನಿಟ್ಸ್ ಡ್ರೈ ಸ್ಕಿನ್ ಆಗಿದ್ರೆ ಹದಿನೈದು ನಿಮಿಷ ಬಿಡಿ, ಅದೇ ಆಯಿಲ್ ಸ್ಕಿನ್ ಆಗಿದ್ರೆ ಹತ್ತು ನಿಮಿಷ ಬಿಡಿ ಸಾಕು. ಸೊ ಫೇಸ್ ಪ್ಯಾಕು ಒಂಥರ ಟೈಟ್ನಿಂಗ್ ಆಗಿ ನಮಗೆ ಫೀಲ್ ಆಗುತ್ತೆ. ಸೊ ಏನು ಪ್ರಾಬ್ಲಮ್ ಆಗಲ್ಲ. ಇದಕ್ಕೆ ಆ ಥರ ಬ್ಯಾಡ್ ಅಂದರೆ ಕೆಮಿಕಲ್ ಆಗಿ ಯಾವುದೇ ರೀತಿಯ ಕೆಮಿಕಲ್ ಪ್ರಾಡಕ್ಟ್ಸ್ನ ನಾವು ಇದಕ್ಕೆ ಮಿಕ್ಸ್ ಮಾಡಿರಲ್ಲ. ಸೊ ಇದನ್ನು ಬಿಟ್ಕೊಬೋದು, ಏನೂ ಆಗಲ್ಲ. ಸೊ ನೋಡಿ, ನಂದು ಆಲ್ಮೋಸ್ಟ್ ಅಲ್ಲೇ ಡ್ರೈ ಆಗ್ತಾ ಬರ್ತಾ ಇದೆ. ಸೊ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನಾವು ಇದನ್ನು ಹೇಗೆ ರಿಮೂವ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ನಂದು ಫಿಫ್ಟೀನ್ ಮಿನಿಟ್ಸ್ ಆಯಿತು. ನನ್ನ ಸ್ಕಿನ್ನು ಇವಾಗ ಟೈಟ್ನೆಸ್ ನೋಡಿ, ಟೈಟಾಗಿ ಕಾಣಿಸ್ತಾ ಇದೆ. ಸೊ ಇವಾಗ ನಾವು ಫೇಸ್ ಪ್ಯಾಕ್ನ ಯಾವ ರೀತಿ ರಿಮೂವ್ ಮಾಡಬೇಕು ಅಂತ ತೋರಿಸ್ತೀನಿ. ಸೊ ಮೊದಲಿಗೆ ಈ ಸ್ಕಿನ್ನ ಹಿಂಗೆ ಟೈಟಾಗಿ ಹಿಡ್ಕೊಂಡು ಈ ರೀತಿ ಉಜ್ತಾ ಬರಬೇಕು. ಈ ರೀತಿ ಮೇಲ್ಗಡೆ ಉಜ್ತಾ ಬಂದಾಗ ಉಜ್ಜಿ ಸ್ವಲ್ಪ ಹೊತ್ತು ಸ್ಕ್ರಬ್ಬಿಂಗ್ ಮಾಡಬೇಕು. ಈ ರೀತಿ ಸ್ಕ್ರಬ್ ಮಾಡಬೇಕು. ಮತ್ತು ಇದನ್ನು ಈ ರೀತಿ ಉಜ್ಜಬೇಕು. ಸ್ಕಿನ್ನ ಟೈಟಾಗಿ ಹಿಡ್ಕೊಂಡೇ ಮಾಡಬೇಕು. ನೋಡಿ, ಕೆಳಗಡೆ ಈ ರೀತಿ ಸ್ಕಿನ್ನ ಎಳ್ದು ಹಿಡ್ಕೊಂಡು ಮೇಲ್ಗಡೆ ಹೋಗಿ ಮತ್ತೆ ಕೆಳಗಡೆ ಬರಬಾರ್ದು. ಜಸ್ಟ್ ಹಿಂಗೆ ಮೇಲ್ಗಡೆ ಹಿಂಗೆ ಸ್ವಲ್ಪ ಉಜ್ತಾ ಉಜ್ತಾ ಸ್ಕ್ರಬ್ ಮಾಡ್ಕೊಬೇಕು. ಅದೇ ರೀತಿ ಮೂಗ್ನ ಈ ರೀತಿ ಮಾಡ್ಕೊಬೇಕು. ಮತ್ತು ಇದನ್ನು ಎರಡು ಕೈಯಿಂದ ಈ ರೀತಿ ಸ್ಕ್ರಬ್ ಮಾಡ್ಕೊಬೇಕು. ನೋಡಿ, ಈ ರೀತಿ ನೀಟಾಗಿ ಸ್ಕ್ರಬ್ಬಿಂಗ್ ಮಾಡ್ಕೊಬೇಕು. ಸೊ ಇದನ್ನು ಮುಖ ತೊಳೆಯೋದಕ್ಕೂ ಮುಂಚೆ ಈ ರೀತಿ ಸ್ಕ್ರಬ್ ಮಾಡ್ಕೊಬೇಕು. ಆಪೋಸಿಟ್ ಡೈರೆಕ್ಷನಲ್ಲೇ ಉಜ್ಕೊಬೇಕು. ಸೊ ಈ ಈ ರೀತಿ ನೀಟಾಗಿ ಉಜ್ಕೊಬೇಕು. ಸೊ ಹೀಗೆ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿ ಒಂದು ಐದು ನಿಮಿಷ ಸ್ಕ್ರಬ್ ಮಾಡಿಕೊಂಡು ಆನಂತರ ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ನಾವು ಫೇಸ್ನ ವಾಶ್ ಮಾಡಬೇಕು. ಸೊ ನಾನು ಇವಾಗ ಫೇಸ್ನ ವಾಶ್ ಮಾಡ್ತೀನಿ. ಸೊ ನೋಡಿ, ಬಿಸಿನೀರಿಂದ ನಾನು ಫೇಸ್ನ ಅಂದರೆ ಉಗುರು ಬೆಚ್ಚಗಿನ ನೀರಿಂದ ಫೇಸ್ನ ವಾಶ್ ಮಾಡ್ಕೊಂಬಂದಿದ್ದೀನಿ. ಸೊ ಈ ರೀತಿ ಫೇಸ್ ವಾಶ್ ಮಾಡ್ಕೊಂಬಂದ್ಮೇಲೆ ನಾವೇನು ಮಾಡಬೇಕು ಅಂತ ನೋಡೋದಾದರೆ, ಒಂದು ಟವಲ್ನ ತೊಗೊಂಡು ಕೆಲವರು ಉಜ್ಕೊಂಡ್ಬಿಡ್ತಾರೆ. ಆ ರೀತಿ ಉಜ್ಕೊಂಬಾರ್ದು, ಜಸ್ಟ್ ಟ್ಯಾಪ್ ಟ್ಯಾಪ್ ಮಾಡಿ ಒರೆಸ್ಕೊಬೇಕು. ನೋಡಿ, ಈ ರೀತಿನೇ ನಾವು ಮುಖನ ಯಾವಾಗ ತೊಳೆದ್ರೂ ಇದೇ ರೀತಿ ಟ್ಯಾಪ್ ಟ್ಯಾಪ್ ಮಾಡಿ ಮುಖನ ಒರೆಸ್ಕೊಬೇಕು. ಸೊ ನೋಡಿ, ಸ್ಕಿನ್ನು ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗಿದೆ. ಸೊ ಇವಾಗ ನೋಡೋದಕ್ಕೆ ಸ್ವಲ್ಪ ಶೈನಿಶ್ ಆಗಿ ನನ್ನ ಫೇಸು ಕಾಣ್ತಾ ಇದೆ. ಸೊ ಈ ರೀತಿ ನಾವು ಡೆಡ್ ಸ್ಕಿನ್ನ ರಿಮೂವ್ ಮಾಡ್ಕೊಬೇಕು. ಸೊ ಈ ರೀತಿ ಡೆಡ್ ಸ್ಕಿನ್ನ ರಿಮೂವ್ ಮಾಡ್ಕೊಂಡಾದ್ಮೇಲೆ ಏನು ಮಾಡಬೇಕು ಅಂತ ಅನ್ನೋದಾದರೆ, ಒಂದು ಟೋನರ್ನ ನಾವು ಯೂಸ್ ಮಾಡಬೇಕಾಗುತ್ತೆ. ಅಂದರೆ ಡ್ರೈ ಸ್ಕಿನ್ ಇರೋರು ಕೊಕೊನಟ್ ಆಯಿಲ್ ಆಗಿರ್ಬೋದು ಅಥವಾ ರೋಸ್ ವಾಟರ್ ಆಗಿರ್ಬೋದು, ಯಾವ್ದು ಬೇಕೋ ನಿಮ್ಮ ಮನೆಯಲ್ಲಿ ಯಾವ್ದು ಇದೆಯೋ ಟೋನರು, ಸ್ಕಿನ್ ಟೋನರ್ ಅಂತ ಸಿಗುತ್ತೆ. ಬಟ್ ಆ ಸ್ಕಿನ್ ಟೋನರ್ ಇಲ್ಲ ಅಂತ ಅಂದರೆ ಮನೆಯಲ್ಲೇ ನಮಗೆ ಕೊಕೊನಟ್ ಆಯಿಲ್ ತುಂಬ ಒಳ್ಳೆ ಸ್ಕಿನ್ ಟೋನಿಂಗ್ ಆಗಿ ನಮಗೆ ಕೆಲಸ ಮಾಡುತ್ತೆ. ಸೊ ಅದಕ್ಕೆ ನಾನು ಇವಾಗ ತೆಂಗಿನ ಎಣ್ಣೆನೇ ಸ್ವಲ್ಪ ಫೇಸ್ಗೆ ಅಪ್ಲೈ ಮಾಡ್ಕೋತೀನಿ ಟೋನಿಂಗ್ ರೀತಿ. ಸೊ ನೋಡೋಣ. ಕೊಬ್ಬರಿ ಎಣ್ಣೆನ ಜಾಸ್ತಿ ತೊಗೊಳಂಗಿಲ್ಲ, ಒಂದು ಮೂರರಿಂದ ನಾಲ್ಕು ಡ್ರಾಪ್ ಅಷ್ಟೇ ನಾವು ಕೈ ಮೇಲೆ ಹಾಕ್ಕೊಂಡು ನೀಟಾಗಿ ಈ ರೀತಿ ಉಜ್ಕೊಬೇಕು. ಉಜ್ಕೊಂಡು ಮುಖಕ್ಕೆಲ್ಲ ಹಾಕಿ ಮಸಾಜ್ ಮಾಡ್ಕೊಬಾರ್ದು, ಸುಮ್ಮನೆ ಟ್ಯಾಪ್ ಮಾಡ್ಕೊಬೇಕು. ಸೊ ನೋಡಿ, ನಾನು ಈ ಫೇಸ್ ಪ್ಯಾಕ್ ಹಾಕೊಂಡು ರಿಮೂವ್ ಮಾಡಿದ್ಮೇಲೆ ನನ್ನ ಮೂಗ್ ಮೇಲೆ ಶೈನಿಂಗ್ ಬಂದಿದೆ. ಸೊ ನೋಡಿದ ಎಷ್ಟು ನೀಟಾಗಿ ಶೈನಿಶ್ ಆಗಿ ಕಾಣ್ತಾ ಇದೆ. ಇದೇ ರೀತಿ ಡೆಡ್ ಸ್ಕಿನ್ ರಿಮೂವ್ ಆದರೆ ನಮ್ಮ ಚರ್ಮಕ್ಕೆ ಒಂದು ಹೊಳಪು ಸಿಗುತ್ತೆ. ಈ ರೀತಿ ಡೆಡ್ ಸ್ಕಿನ್ನ ರಿಮೂವ್ ಮಾಡ್ಕೊಂಡು ನಮ್ದು ಯಾವುದೇ ಫೇಸ್ ಪ್ಯಾಕ್ ಆಗಿರ್ಬೋದು ಅಥವಾ ಮಾಯ್ಶ್ಚರೈಸಿಂಗ್ ಆಗಿರ್ಬೋದು ಅಥವಾ ಒಂದು ಡೇ ಕ್ರೀಮ್ನ ಅಪ್ಲೈ ಮಾಡಿದ್ರೆ ಮುಖದಲ್ಲಿ ಇನ್ಸ್ಟೆಂಟ್ ಆಗಿ ಗ್ಲೋ ಆಗಿ ತುಂಬ ಶೈನಿಯಾಗಿ ಕಾಣುತ್ತೆ. ಸೊ ಈ ರೀತಿ ಕೊಬ್ಬರಿ ಎಣ್ಣೆನ ಮಾಡ್ಕೊಬೇಕು. ಆನಂತರ ಜಸ್ಟ್ ಈ ರೀತಿ ಟ್ಯಾಪ್ ಮಾಡ್ಕೊಬೇಕಷ್ಟೇ. ನೋಡಿ, ಈ ರೀತಿ ಮಾಡ್ಕೊಬೇಕು. ಈ ರೀತಿ ಮಾಡಿಕೊಂಡು ಬಿಟ್ಕೊಬೇಕು. ಸೊ ಇದು ಯಾವ ರೀತಿ ನಮಗೆ ಒಳ್ಳೆ ಬೆನಿಫಿಟ್ಸ್ನ ನೀಡುತ್ತೆ ಅನ್ನೋದನ್ನು ಇವಾಗ ತಿಳಿಸ್ಕೊಡ್ತೀನಿ. ಸೊ ನೋಡೋಣ. ಸೊ ನೋಡಿದ್ರೆ ಅಲ್ವಾ ಫ್ರೆಂಡ್ಸ್, ಈ ರೀತಿ ನಮ್ಮ ಫೇಸಲ್ಲಿರುವಂತಹ ಡೆಡ್ ಸ್ಕಿನ್ ಆಗಿರ್ಬೋದು ಅಥವಾ ಟ್ಯಾನ್ ಆಗಿರ್ಬೋದು ಈಸಿಲಿ ನಾವು ಮನೆಯಲ್ಲೇ ರಿಮೂವ್ ಮಾಡ್ಕೊಬೋದು. ಸೊ ಈ ರೀತಿ ಮಾಡ್ಕೊತಾ ಬಂದಾಗ ನಮ್ಮ ಮುಖದಲ್ಲಿರುವಂತಹ ಕೆಲವೊಂದು ಕಪ್ಪು ಕಲೆ ಆಗಿರ್ಬೋದು ಅಥವಾ ಡೆಡ್ ಸ್ಕಿನ್ ಆಗಿರ್ಬೋದು, ವೈಟ್ ವೈಟ್ ಪ್ಯಾಚಸ್ ಆಗಿರ್ಬೋದು ಅಥವಾ ರಿಮೂವ್ ಆಗ್ತಾ ಇರೋ ಸ್ಕಿನ್ ಆಗಿರ್ಬೋದು, ಇದೆಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ನಮಗೆ ಈ ರೀತಿ ಶೈನಿಶ್ ಆಗಿರುವಂತಹ ಸ್ಕಿನ್ನ ನಮಗೆ ಪಡ್ಕೊಳೋದಕ್ಕೆ ಈ ಕ್ರೀಮು ಹೆಲ್ಪ್ ಮಾಡುತ್ತೆ. ಅಂದರೆ ಈ face pack, tan remove face pack ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಇದರಲ್ಲಿ ನಾವು ಬಳಸಿರುವಂತಹ ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಮತ್ತು ಕಡಲೆ ಹಿಟ್ಟಾಗಿರ್ಬೋದು, ಅದೇ ರೀತಿ ಮುಲ್ತಾನಿ ಮಟ್ಟಿ ಆಗಿರ್ಬೋದು, ಮತ್ತು ಕಾಫಿ ಪೌಡರ್ ಆಗಿರ್ಬೋದು, ಇಷ್ಟು ನಮಗೆ ಸ್ಕ್ರಬ್ಬಿಂಗ್ ಆಗಿ ಕೆಲಸ ಮಾಡುತ್ತೆ. ಸೊ ಇದು ಡೆಡ್ ಸ್ಕಿಲ್ಸ್ಗಳನ್ನ ಡೆಡ್ ಸೆಲ್ಸ್ಗಳನ್ನ ರಿಮೂವ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಆಪೋಸಿಟ್ ಡೈರೆಕ್ಷನಲ್ಲಿ ನಾವು ರಿಮೂವ್ ಮಾಡ್ ಮಾಡ್ತೀವಲ್ವ, ಸ್ಕ್ರಬ್ಬಿಂಗ್ ಮಾಡ್ತೀವಲ್ವ, ಆವಾಗ ಡೆಡ್ ಸ್ಕಿಲ್ಸ್ಗಳು ಈಸಿಲಿ ನಮಗೆ ರಿಮೂವ್ ಆಗಿಬಿಡುತ್ತೆ. ಸೊ ಅನಂತರ ನಾವು ಬಳಸುವಂತಹ ಈ ಫೇಸ್ ಪ್ಯಾಕ್ ಮಾಡ್ಕೊಳೋದಕ್ಕೆ ಬಳಸುವಂತಹ ಮೊಸರು ಮತ್ತು ಅಲೋವೆರಾ ಜೆಲ್ಲು ನಮ್ಮ ಫೇಸ್ಗೆ ಮಾಯ್ಶ್ಚರೈಸಿಂಗ್ ಆಗಿ ಕೆಲಸ ಮಾಡುತ್ತೆ. ಸೊ ಈ ರೀತಿ ನಾವು ಸ್ಕ್ರಬ್ಬಿಂಗ್ ಮಾಡಿದಾಗ ಡೆಡ್ ಸ್ಕೆಲ್ಸ್ಗಳು ಕಮ್ಮಿ ಆಗ್ತಾ ಬರೋ ಡೆಡ್ ಸೆಲ್ಸ್ಗಳನ್ನ ರಿಮೂವ್ ಮಾಡುವಲ್ಲಿ ಈ ಮೊಸರು ಮತ್ತು ಅಲೋವೆರಾ ಜೆಲ್ಲು ಇನ್ಸ್ಟೆಂಟಾಗಿ ನಮಗೆ ಗ್ಲೋ ತಂದ್ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ರ್ಯಾಷಸ್ ಆಗುವಂತಹ ಚಾನ್ಸಸ್ ಏನಾದರೂ ಇದ್ದರೆ ನಾವು ಇದಕ್ಕೆ ಮಿಕ್ಸ್ ಮಾಡಿರೋಂತಹ ಅರಿಶಿನ ಅದನ್ನು ಕ್ರಮೇಣ ಕಮ್ಮಿ ಮಾಡ್ತಾ ಬರುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ನಮಗೆ ಸಿಗುತ್ತೆ ಈ ಸ್ಕ್ರಬ್ಬಿಂಗಿಂದ. ಮತ್ತು ಅದೇ ರೀತಿ ಮುಲ್ತಾನಿ ಮಟ್ಟಿ ಏನು ಮಾಡುತ್ತೆ ಅಂತ ಅಂದರೆ ನಮ್ಮ ಸ್ಕಿನ್ನಲ್ಲಿ ಡೆಡ್ ಸೆಲ್ಸ್ಗಳು ಹೋದ್ಮೇಲೆ ಸ್ಕಿನ್ಗೆ ಹೊಳಪು ನೀಡೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ನಮಗೆ ಇದೊಂದು ಫೇಸ್ ಪ್ಯಾಕ್ ಅಥವಾ ಒಂದು ಟ್ಯಾನಿಂಗ್ ರಿಮೂವ್ ಪ್ಯಾಕ್ನಲ್ಲಿ ಸಿಗುತ್ತೆ ಅನ್ನೋದಾದರೆ ನಾವು ಪಾರ್ಲರ್ಗೆ ಹೋಗಿ ಫೇಸ್ನ ರಿ ಫೇಸಲ್ಲಿರುವಂತಹ ಡೆಡ್ ಸ್ಕಿನ್ನ ರಿಮೂವ್ ಮಾಡಿಸ್ಕೊಳೋಷ್ಟು ಅವಶ್ಯಕತೆ ಇರೋದಿಲ್ಲ. ಸೊ ಈಸಿಲಿ ನಮ್ಮ ಮನೆಯಲ್ಲಿ ನಾವು ಫೈನಾಗಿ ಮಾಡಿಕೊಂಡು ಈ ಕ್ರೀಮ್ನ ಹಚ್ಕೊಂಡು ಡೆಡ್ ಸ್ಕಿನ್ನ ರಿಮೂವ್ ಮಾಡ್ಕೊಬೋದು. ಎಕ್ಸಾಂಪಲ್ಗೆ ನಾನು ರಿಮೂವ್ ಮಾಡ್ಕೊಂಡು ತೋರಿಸಿದ್ದೀನಿ. ಸೊ ಈ ರೀತಿ ರಿಮೂವ್ ಮಾಡ್ಕೊಂಡ್ಮೇಲೆ ನಾನು ನನ್ನ ಮುಖಕ್ಕೆ ಏನೂ ಅಪ್ಲೈ ಮಾಡಿಲ್ಲ, ಜಸ್ಟ್ ಕೊಕೊನಟ್ ಆಯಿಲ್ನ ಹಚ್ಕೊಂಡಿದ್ದೀನಿ. ಸೊ ಅದು ಏನಕ್ಕೆ ಹಚ್ಕೊಬೇಕು ಅಂತ ಅಂದರೆ ಸ್ಕಿನ್ಗೆ ಏನಾದರೂ ರ್ಯಾಷಸ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ನಾವು ಟೋನರ್ನ ಅಪ್ಲೈ ಮಾಡ್ತೀವಿ. ಅದೇ ರೀತಿ ಈ ಈ ರೀತಿ ಮಾಡ್ಕೊಳೋದ್ರಿಂದ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಎಕ್ಸಾಂಪಲ್ಗೆ ನಾನು ಸ್ಕಿನ್ನೇ ತೋರಿಸ್ತಾ ಇದ್ದೀನಿ. ನಾನು ಯಾವುದೇ ರೀತಿಯಾದಂತಹ ಕ್ರೀಮ್ನ ಅಪ್ಲೈ ಮಾಡಿಲ್ಲ ಈ ಫೇಸ್ ಪ್ಯಾಕ್ ಆದಮೇಲೆ. ಇನ್ನೊಂದು ವಿಚಾರ ಏನು ನೀವು ನೆನಪಲ್ಲಿ ಇಟ್ಕೊಬೇಕು ಅಂತ ಅಂದರೆ, ಯಾವುದೇ ಫೇಸ್ ಪ್ಯಾಕ್ ಹೋಮ್ ರೆಮಿಡೀಸ್ನಲ್ಲಿ ಮಾಡ್ಕೊಂಡಿರೋ ಫೇಸ್ ಪ್ಯಾಕ್ನ ನಾವು ಹಾಕಿ ರಿಮೂವ್ ಮಾಡ್ಕೊಂಡಾದ್ಮೇಲೆ ಅವತ್ತು ಯಾವುದೇ ರೀತಿಯಾದಂತಹ ಕೆಮಿಕಲ್ ಪ್ರಾಡಕ್ಟ್ಸ್ನ ನಾವು ಯೂಸ್ ಮಾಡಬಾರ್ದು. ಸೊ ಆ ರೀತಿ ಯೂಸ್ ಮಾಡಿಲ್ಲ ಅಂದಲೇ ನಮಗೆ ಒಳ್ಳೆ ಬೆನಿಫಿಟ್ ಸಿಗೋದು. ಸೊ ಈ ರೀತಿ ಮನೆಯಲ್ಲೇ ಮಾಡ್ಕೊಳೋದ್ರಿಂದ ನಮಗೆ ಒಳ್ಳೆ ಟ್ಯಾನ್ ರಿಮೂವ್ ಆಗುತ್ತೆ, ಮತ್ತು ಸ್ಕಿನ್ನು ಗ್ಲೋ ಆಗೋ ಆಗುತ್ತೆ, ಮತ್ತು ಡೆಡ್ ಸ್ಕಿನ್ಗಳು ಕಮ್ಮಿ ಆಗ್ತಾ ಬರುತ್ತೆ. ಸೊ ಇದನ್ನು ತಿಂಗಳಲ್ಲಿ ನಾಲ್ಕು ದಿನ ಅಂದರೆ ವಾರದಲ್ಲಿ ಒಂದಿನದ ಒಂದಿನ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ನಾವು ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ಪೌಡ್ರನ್ನ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಇದು ತಿಂಗ್ಳುಗಟ್ಟಲೆ ನಮಗೆ ಮೂರು ತಿಂಗಳು ಒಟ್ಟು ಮೂರು ತಿಂಗಳಾದ್ರೂ ಬಂದೇ ಬರುತ್ತೆ. ಸೊ ನಮಗೆ ವಾರದಲ್ಲಿ ಒಂದಿನ ಈ ರೀತಿ ಫೇಸ್ ಪ್ಯಾಕ್ನ ಒಂದ್ಸರಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಈ ರೀತಿ ಹಿಟ್ಟನ್ನ, ಮತ್ತು ನಾವು ಫೇಸ್ ಪ್ಯಾಕ್ ಮಾಡ್ಕೊಬೇಕಾದ್ರೆ ಅಲೋವೆರಾ ಜೆಲ್ಲು ಮತ್ತು ಕುಕ ಸಾರಿ ಅಲೋವೆರಾ ಜೆಲ್ಲು ಮತ್ತು ಮೊಸರನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡ್ಕೊತ ಬಂದರೆ ತುಂಬ ಚೆನ್ನಾಗಿ ನಮ್ಮ ಸ್ಕಿನ್ನ ನಾವು ಮೈಂಟೈನ್ ಮಾಡ್ಬೋದು. ಸೊ ಈ ಒಂದು ಫೇಸ್ ಟ್ಯಾನ್ ರಿಮೂವ್ ಫೇಸ್ ಪ್ಯಾಕ್ನ ಮನೆಯಲ್ಲೇ ಮಾಡ್ಕೊಬೋದು. ಮಾಡ್ಕೊಳ್ಳಿ, ಇದರಿಂದ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಏನಾದರೂ ಈ ವಿಡಿಯೋದಲ್ಲಿ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. So thank you.